ಕಳೆದ ಆರು ತಿಂಗಳಲ್ಲಿ ಪ್ರಮುಖ ನಗರಗಳಲ್ಲಿ ಮೂವತ್ತು ಸಾವಿರಕ್ಕೂ ಹೆಚ್ಚು ಜನರು ಹೂಡಿಕೆ ಹೆಸರಿನಲ್ಲಿ ಆನ್ಲೈನ್ ಸೈಬರ್ ವಂಚನೆಗಳಿಗೆ ಒಳಗಾಗಿದ್ದಾರೆ. ಹೂಡಿಕೆ ಹೆಸರಿನ ಸೈಬರ್ ವಂಚನೆಗಳಿಂದ ಸಾವಿರದ ಐನೂರು ಕೋಟಿ ರೂಪಾಯಿಗಳಿಗೂ ಹೆಚ್ಚು ಹಣವನ್ನ ಕಳೆದುಕೊಂಡಿದ್ದಾರೆ ಎಂದು ಗೃಹ ಸಚಿವಾಲಯದ ಸೈಬರ್ ವಿಭಾಗದ ವರದಿ ತಿಳಿಸಿದೆ. ಹಣ ಕಳೆದುಕೊಂಡ ವ್ಯಕ್ತಿಗಳಲ್ಲಿ ಹೆಚ್ಚಿನವರು ಮೂವತ್ತರಿಂದ ಅರವತ್ತು ವರ್ಷ ವಯಸ್ಸಿನವರಾಗಿದ್ದಾರೆ. ಬೆಂಗಳೂರು, ದೆಹಲಿ, ಎನ್ಸಿಆರ್ ಮತ್ತು ಹೈದರಾಬಾದ್ಗಳು ಸುಮಾರು ಶೇಕಡ ಅರವತ್ತೈದರಷ್ಟು ಪ್ರಕರಣಗಳು ದಾಖಲಾಗಿವೆ. ಭಾರತೀಯ ಸೈಬರ್ ಅಪರಾಧ ಸಮನ್ವಯ ಕೇಂದ್ರ ವರದಿಯ ಪ್ರಕಾರ ಬೆಂಗಳೂರು ನಗರವು ಅತಿ ಹೆಚ್ಚು ಆರ್ಥಿಕ ನಷ್ಟವನ್ನ ಸೈಬರ್ ಕ್ರೈಮ್ಗಳಿಂದ ಅನುಭವಿಸುತ್ತಿದೆ. ಇದು ಒಟ್ಟು ನಷ್ಟಗಳಲ್ಲಿ ಕಾಲು ಭಾಗಕ್ಕಿಂತ ಹೆಚ್ಚು ನಷ್ಟವನ್ನ ಬೆಂಗಳೂರಿಗರು ಅನುಭವಿಸಿದ್ದಾರೆ. ಅನುಮಾನಾಸ್ಪದ ಹೂಡಿಕೆದಾರರನ್ನ ಗುರಿಯಾಗಿಸಿಕೊಂಡು ಸೈಬರ್ ಅಪರಾಧಿಗಳು ನಡೆಸುವ ಪ್ರಮುಖ ತಾಣಗಳು ಈ ನಗರಗಳಾಗಿವೆ. ವಿವಿಧ ಉದ್ಯೋಗಗಳಲ್ಲಿರುವವರನ್ನ ಗುರಿಯಾಗಿಸಿಕೊಂಡು ಸೈಬರ್ ವಂಚನೆಗಳನ್ನ ಎಸೆಯಲಾಗಿದೆ. ವಂಚನೆಗೊಳಗಾದವರ ಪೈಕಿ ಶೇಕಡ ಎಪ್ಪತ್ತಾರರಷ್ಟು ಮಂದಿ ಮೂವತ್ತರಿಂದ ಅರವತ್ತು ವರ್ಷ ವಯಸ್ಸಿನವರು. ದುಡಿಯುವ ವಯಸ್ಸಿನಲ್ಲಿ ಇರುವವರ ಆರ್ಥಿಕ ಮಹತ್ವಾಕಾಂಕ್ಷೆಯನ್ನ ಬಳಸಿಕೊಂಡು ಅವರನ್ನ ವಂಚಿಸಿ ಅವರ ಹಣವನ್ನ ಸೈಬರ್ ಕ್ರೈಮ್ ಮೂಲಕ ದೋಚಲಾಗಿದೆ. ಇನ್ನು ಸೈಬರ್ ಕ್ರೈಮ್ಗಳಿಂದ ವಂಚನೆಗೊಳಗಾದವರ ಪೈಕಿ ಹಿರಿಯ ನಾಗರಿಕರು ಶೇಕಡ ಎಂಟು ಪಾಯಿಂಟ್ ಆರು ಎರಡರಷ್ಟಿದ್ದಾರೆ. ಅರವತ್ತು ವರ್ಷ ಮೇಲ್ಪಟ್ಟ ಎರಡು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಮಂದಿ ಸೈಬರ್ ಕ್ರೈಮ್ಗಳಿಂದ ವಂಚನೆಗೊಳಗಾಗಿದ್ದಾರೆ. ಸೈಬರ್ ಹಗರಣಗಳು ಸಣ್ಣ ಘಟನೆಗಳಲ್ಲ, ದೊಡ್ಡ ಮೊತ್ತವನ್ನ ಜನರಿಂದ ದೋಚಲಾಗಿದೆ. ಸೈಬರ್ ಹಗರಣಗಳ ಸರಾಸರಿ ಮೊತ್ತ ಐವತ್ತೊಂದು ಪಾಯಿಂಟ್ ಮೂರು ಎಂಟು ಲಕ್ಷ ರೂಪಾಯಿ. ಹೂಡಿಕೆ ಸ್ಕೀಮ್ಗಳ ಹೆಸರಿನಲ್ಲಿ ಜನರ ಹಣವನ್ನ ದೋಚಲಾಗಿದೆ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಜನರು ಸರಾಸರಿ ಎಂಟು ಲಕ್ಷ ರೂಪಾಯಿಯನ್ನ ಹಣ ಹೂಡಿಕೆ ಹೆಸರಿನ ಸೈಬರ್ ವಂಚನೆಗಳಿಂದ ಕಳೆದುಕೊಂಡಿದ್ದಾರೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.